ನಮ್ಮದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಎಲ್ಲ ಥರ ಮೆಕ್ಯಾನಿಸಮ್ ಸಿಗುತ್ತೆ ನಿಮಗೆ. BMW ಅಂತ ಕರೀತಾರೆ ನಾವು. ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ, BMW comfort ಥರ ಇರುತ್ತೆ ನಿಮಗೆ. ಈ ಫ್ಯಾಬ್ರಿಕ್ ಐತಲ್ಲ, washable fabric plus scratch proof fabric ಇದು. ಇದು ಓವಲ್ ಮಾಡೆಲ್ ಇದು. ಈ ಚೇರ್ಸ್ನಲ್ಲಿ ಬಂದ್ಬಿಟ್ಟು ಒಂದ್ಸತಿ ನೀವು ಕುತ್ಕೊಳ್ಳಿದ್ರೆ ಬೇರೆ ಡೈನಿಂಗ್ಸ್ನಲ್ಲಿ ಯಾವ್ದ್ರಲ್ಲಿನೂ ಕಂಫರ್ಟ್ ಸಿಗಲ್ಲ, ಅಂತ ಕಂಫರ್ಟ್ ಸಿಗುತ್ತೆ ಈ ಚೇರ್ಸ್ ಮೇಲ್ಗಡೆ. ಸರ್, ಇದು ಒಂದು ಮಹಾರಾಜ ಸೋಫಾ ಇದು. ಇದು 3+2 ಐತೆ ನಮ್ದ್ರಲ್ಲಿ. 3+1 1 ಬೇಕಂದ್ರೆ ಮಾಡಿಸ್ಕೊಡ್ತಾರೆ. ಕೇರಳ ಟೀಕ್ ವುಡ್. ಈ ಟೀಕ್ ವುಡ್ನಲ್ಲಿ ಏನಂತ ಹೇಳಿದ್ರೆ ಹುಳ ಇರಲಿ, ಪೌಡ್ರ್ ಇರಲಿ, ಜಿರ್ಲೆ ಇರಲಿ, ಟರ್ಮೈಟ್ ಇರಲಿ, ಅದೆಲ್ಲ ಏನು ಹಿಡಿಯಲ್ಲ. ಅದಕ್ಕೆಲ್ಲ ನಾವು ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತಾರೆ ನಿಮಗೆ. ಸರ್ ನಮಸ್ಕಾರ, ನಮ್ಮ ಶಾಪ್ ಬಂದುಬಿಟ್ಟು ಯೂನಿಕ್ ಹೋಮ್ ಫರ್ನಿಚರ್ ಅಂತ. ಆ್ಯಕ್ಚುಲಿ ನಮ್ಮದು ಬನ್ನೇರುಘಟ್ಟ ಮೇನ್ ರೋಡ್ನಲ್ಲಿ ಇರೋದು ಶೋರೂಮ್ ಇದು. ಪಿಲ್ಲರ್ ನಂಬರು, ಮೆಟ್ರೋ ಸ್ಟೇಷನ್ದು ಪಿಲ್ಲರ್ ನಂಬರ್ ಬಂದುಬಿಟ್ಟು 142 ಅಂತ, ಅದ್ರ ಆಪೋಸಿಟೇ ಇರೋದು ನಮ್ಮದು. ಸೊ ನಮ್ಮದ್ರಲ್ಲಿ ಏನೈತೆ ಅಂತ ಹೇಳಿದ್ರೆ ಮ್ಯಾನುಫ್ಯಾಕ್ಚರರ್ ನಾವು. ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗು ಪ್ರೈಸ್ಗೆ ನಿಮಗೆ ಕಸ್ಟಮರ್ಸ್ಗೆ ಡೈರೆಕ್ಟ್ ಡೆಲಿವರೀಸ್ ಕೊಡ್ತಾರೆ. So all over Bangalore free delivery ಇರುತ್ತೆ ನಮ್ಮದು. ಸೊ ನಮ್ಮ ಹತ್ರ ಸೋಫಾಸ್ನಲ್ಲಿ ಬಂದುಬಿಟ್ಟು ಲಾಟ್ ಆಫ್ ವೆರೈಟೀಸ್ ಐತೆ. ಸೊ ನೋಡಿ ಸರ್, ನಮ್ಮದ್ರಲ್ಲಿ ಇದು ಒಂದು ಬೂಟಿಕ್ ಮಾಡೆಲ್ ಅಂತ. ಇದು ಸ್ಕ್ರಾಚ್ ಪ್ರೂಫ್ ಬಟ್ಟೆ ಐತೆ. ಇದು ಮಕ್ಕಳು ಯೂಸ್ ಮಾಡೋದು ವಸ್ತು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇರೋದ್ರಿಂದ ಮನೆಗಿಂದ ಬಟ್ಟೆ ತುಂಬ ಯೂಸ್ಫುಲ್ ಆಗಿ ಯೂಸ್ ಮಾಡ್ಬೋದು. ಇದು 5 ಸೀಟ್ರ್ ಸೋಫಾ ನಿಮಗೆ ಮಾರ್ಕೆಟ್ ವ್ಯಾಲ್ಯೂ ಬಂದುಬಿಟ್ಟು 35,000 ಐತೆ. ಬಟ್ ನಮ್ಮ ಶಾಪಿಂದ ಬಂದುಬಿಟ್ಟು ನೀವು ಪರ್ಚೇಸ್ ಮಾಡಿದ್ರೆ 1000 ರುಪೀಸ್. ಸ್ಟ್ರಕ್ಚರ್ ಎಲ್ಲ ನೀಮ್ ವುಡ್ ಬರುತ್ತೆ, 40 ಡೆನ್ಸಿಟಿ ಕುಷನ್ ಇರುತ್ತೆ, ಮೇಲ್ಗಡೆ ರಬ್ಬರ್ ವುಡ್ ಐತೆ ಸರ್. 20,000 ಇದು ಫುಲ್ ಸೆಟ್ಟು. ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಐತೆ, ಯಾವ ಕಲರ್ ಬೇಕೋ ಆ ಕಲರ್ ಹಾಕ್ಕೋಬೋದು ನೀವು. ಸರ್ ನೋಡಿ ಸರ್, ಇದು ಒಂದು 9 ಸೀಟರ್ ಮಾಡೆಲ್ ಸೋಫಾ ಇದು. ಇದರಲ್ಲಿ ಏನೈತೆ ಅಂತ ಹೇಳಿದ್ರೆ ಒಳ್ಳೆ ಕಂಫರ್ಟಬಲ್, ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ. ಇದ್ರದ್ದು ಫ್ಯಾಬ್ರಿಕ್ ಬಂದುಬಿಟ್ಟು ಮೈಕ್ರೋ ಫ್ಯಾಬ್ರಿಕ್ ಅಂತ, ವಾಷಬಲ್ಲು, ಡಸ್ಟ್ ಪ್ರೂಫು, ಸ್ಕ್ರಾಚ್ ಪ್ರೂಫು. ನೀವು ಮಕ್ಕಳು ಏನಾದರೂ ಇದ್ರ ಮೇಲ್ಗಡೆ ಚೆಲ್ಬಿಟ್ರೆ, ಟೀ ಕಾಫಿ ಏನಾದರೂ ಐತಂದರೆ ವಾಶ್ ಮಾಡ್ಕೋಬೋದು. ವಾಟರ್ ಪ್ರೂಫ್ ಬಟ್ಟೆ ಇದು. ನೀವು ಸ್ಟಿಚಿಂಗ್ ಇರಲಿ, ಫಾರ್ಮ್ ಇರಲಿ, ಸ್ಟ್ರಕ್ಚರ್ ಇರಲಿ, ಅದಕ್ಕೆಲ್ಲ ವ್ಯಾರಂಟಿ ಬರುತ್ತೆ ನಿಮಗೆ. ಮಾಡೆಲ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದ್ರದ್ದು ಫ್ಯಾಬ್ರಿಕ್ಕು. ಈ ಫ್ಯಾಬ್ರಿಕ್ ಐತಲ್ಲ, washable fabric plus scratch proof fabric ಇದು. ಏನಾದರೂ ನೀವು ಸ್ಟಿಚಿಂಗ್ ಇರಲಿ, ಇದು ಕುಷನ್ಸ್ ಇರಲಿ, ಅದೆಲ್ಲಕ್ಕೆ ಎಲ್ಲ ವ್ಯಾರಂಟಿ ಸಿಗುತ್ತೆ ನಿಮಗೆ. ಈ ಟೋಟಲ್ ನಿಮಗೆ 9 ಸೀಟ್ರ್ ಸೋಫಾ ಬರುತ್ತೆ ಇದು. 3 ಸೀಟ್ರು, 2 ಸೀಟ್ರ್ ಡಿವೈಡ್ರು, 2 ಪಫೀಸು, ಒಂದು ಸೆಂಟ್ರಿ ಟೇಬಲ್. ಟೋಟಲ್ ಸೇರಿದ್ರೆ 9 ಸೀಟ್ರ್ ಸೋಫಾಸ್, ಒಂದು ಸೆಂಟ್ರಿ ಟೇಬಲ್ ಬರುತ್ತೆ. ಇದ್ರದ್ದು ಕಲರ್ಸ್ ಆಪ್ಷನ್ಸ್ ಐತೆ. ಇದರಲ್ಲಿ ವುಡ್ ಯೂಸ್ ಮಾಡಿರೋದು, ಸ್ಟ್ರಕ್ಚರ್ ಎಲ್ಲ ನೀಮ್ ವುಡ್ ಬರುತ್ತೆ. ಫಾರ್ಮ್ ಎಲ್ಲ ಬಂದ್ಬಿಟ್ಟು 40 ಡೆನ್ಸಿಟಿ ಬರುತ್ತೆ. ಬ್ಯಾಕ್ನಲ್ಲಿ ಎಲ್ಲ ರಿಲಯನ್ಸ್ ರೊಕ್ಲಾನ್ ಬರುತ್ತೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಅರೌಂಡು ಒಂದು 68 to 70,000 ಐತೆ. ಬಟ್ ನಮ್ಮ ಹತ್ರ ನಮ್ಮ ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ರೆ ಕೇವಲ 58,000 ರುಪೀಸ್. ಪ್ಲಸ್ ನಮ್ಮ ಚಾನಲ್ಲು ಅಂದರೆ ನಮ್ಮ ಚಾನಲಿಂದ ಬಂದರೆ ಜಸ್ಟು ನಿಮಗೆ ಒಂದು ರೆಕ್ಲೈನರ್ ಫ್ರೀ ಕೊಡ್ತಾರೆ ಸರ್. ಸೊ ಸೆಕೆಂಡ್ ಒಂದು ಆಪ್ಷನ್ ಏನಂತ ಅಂತ ಹೇಳಿದ್ರೆ ಇದ್ರದ್ದು ಮಾಡೆಲ್ ಎಲ್ ಶೇಪ್ ಇದು. ಇದರಲ್ಲಿ ಕಂಪ್ಲೀಟ್ ಹೆಡ್ ರೆಸ್ಟ್ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ ಸರ್. 6 ಪೋರ್ಷನ್ ಅಡ್ಜಸ್ಟಬಲ್ ಬರುತ್ತೆ. ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ ಇದು. ಕುತ್ಕೊಂಡು ನೋಡಿದ್ರೆ ಫೀಲೇ ಕಂಫರ್ಟ್ ಬೇರೆ ಇರುತ್ತೆ. ಇದ್ರದ್ದು ಫ್ಯಾಬ್ರಿಕು ಇರಲಿ, ವಾಟರ್ ಪ್ರೂಫ್ ಇರುತ್ತೆ. ಈ ಟರ್ಕಿಶ್ ಅಂದರೆ ಸ್ವಲ್ಪ ಮೈಕ್ರೋ ಫ್ಯಾಬ್ರಿಕ್ನಲ್ಲಿ ಟರ್ಕಿಶ್ ಅಂತ ಬಂದಿದೆ, ಆ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ. ಸ್ಟಿಚಿಂಗು, ಕುಷನ್ಸ್ಗೆ ಎಲ್ಲ ವ್ಯಾರಂಟಿ. ಇದರಲ್ಲಿ ನೀಮ್ ವುಡ್ ಬರುತ್ತೆ. ಇದರಲ್ಲಿ ಎಲ್ ಶೇಪ್ ಇತ್ತು, ಕನ್ಸೋಲ್ ಬರುತ್ತೆ, ಕಪ್ ಹೋಲ್ಡ್ರ್ ಎಲ್ಲ ಐತೆ, ಸೆಂಟರ್ ಟೇಬಲ್, ಎರಡು ಪಫಿ ಬರುತ್ತೆ. ಇದ್ರದ್ದು ಮಾರ್ಕೆಟ್ ಪ್ರೈಸ್ ಬಂದುಬಿಟ್ಟು ನಿಮಗೆ ಅರೌಂಡು 62 65,000 ತನಕ ಐತೆ ಬರೀ ಸೋಫಾನ. ಈ ಸೋಫಾನಲ್ಲಿ ಏನೈತೆ ಅಂತ ಹೇಳಿದ್ರೆ ಸ್ಪೆಷಾಲಿಟಿ, ನಮ್ಮ ಅಂಗಡಿನಲ್ಲಿ ನಾವು ಮ್ಯಾನುಫ್ಯಾಕ್ಚರರು, ಅವ್ರಿಗೆ ಸೈಜ್ ಪ್ರಕಾರದಿಂದ ಕಸ್ಟಮರ್ಗೆ ಕಸ್ಟಮ್ ಯಾವ ಥರ ಬೇಕು ಸೈಜ್ ಪ್ರಕಾರದಿಂದ ನಾವು ಮಾಡಿಸ್ಕೊಡ್ತಾರೆ. ಕಲರ್ಸ್ ಆಪ್ಷನ್ಸ್ ಐತೆ ಇದರಲ್ಲಿ. ಸೊ ಇದರಲ್ಲಿ ಏನಂತ ಹೇಳಿದ್ರೆ ಸ್ಪೆಷಾಲಿಟಿ, ಸೊ ಕಾರ್ನರ್ ಯಾವ ಮೂಲೆಯಲ್ಲಿ ನೀವು ಇಟ್ಕೋಬೋದು. ನಾಲ್ಕು ಮೂಲೆಯಲ್ಲಿ ನಿಮಗೆ ಕಾರ್ನರ್ ಯೂಸ್ ಆಗುತ್ತೆ. ಇದರಲ್ಲಿ ನಾವು ಕೇವಲ ಜಸ್ಟು ಅಂಗಡಿ ಶಾಪ್ ಆಫರ್ ನಾವು 55,000 ರುಪೀಸ್ ಕೊಡ್ತಾ ಇದ್ದಾರೆ. ಇದರಲ್ಲಿ ಏನಂತ ಹೇಳಿದ್ರೆ ಸ್ಪೆಷಾಲಿಟಿ ಇನ್ನೊಂದು, ಇದರಲ್ಲಿ ವಿಂಗ್ ಚೇರು, ಈ ನೀವು ನೋಡ್ತಾ ಇರ್ಬೋದು ಈ ವಿಂಗ್ ಚೇರು, ಈ ವಿಂಗ್ ಚೇರ್ ಫ್ರೀ ಕೊಡ್ತಾರೆ. ಸೇಮ್ ಬಟ್ಟೆನಲ್ಲಿ ಸೇಮ್ ಫ್ಯಾಬ್ರಿಕ್ನಲ್ಲಿ ನಿಮಗೆ ಈ ವಿಂಗ್ ಚೇರ್ನ ಫ್ರೀ ಆಗಿ ಕೊಡ್ತಾರೆ ಸರ್ ನಿಮಗೆ. ಸರ್, ಇದು ಒಂದು ಆರೆಂಜ್ ಲಾಂಜರ್ ಅಂತ, ಅಪಾರ್ಟ್ಮೆಂಟ್ಗಳಲ್ಲಿ ಇರಲಿ ಎಲ್ಲ ಕಡೆ ನಿಮಗೆ ತುಂಬ ಯೂಸ್ ಆಗುತ್ತೆ. ನೋಡೋಕ್ಕೆ ಇದು ತುಂಬ ಕಾಂಪ್ಯಾಕ್ಟ್ ಆಗಿರುತ್ತೆ, ತುಂಬ ಸೀಟಿಂಗ್ ಸ್ಪೇಸ್ ಸಿಗುತ್ತೆ ನಿಮಗೆ ಇದರಲ್ಲಿ. ಕಲರ್ಸು ಆಪ್ಷನ್ಸ್ ಐತೆ ಇದರಲ್ಲಿ. ಸೊ ಇದರಲ್ಲಿ ಯೂಸ್ ಮಾಡಿರೋದು ಸ್ಟ್ರಕ್ಚರ್ ಎಲ್ಲ ನೀಮ್ ವುಡ್ ಬರುತ್ತೆ, ಫಾರ್ಮ್ ಎಲ್ಲ 40 ಡೆನ್ಸಿಟಿ. ಇದು ತುಂಬ ಕಂಫರ್ಟಬಲ್ ಆಗಿರುತ್ತೆ ಸೋಫಾ. ನೋಡೋಕ್ಕೆ ಒಂದು ಕಂಫರ್ಟ್ ಸೋಫಾ ಅಂತ ಹೇಳ್ತಾರಲ್ಲ, ಆ ಥರ ಇರುತ್ತೆ. ಕೆಳಗಡೆ ಬೇಸ್ ಗೀಸ್ ಎಲ್ಲ ನೋಡಿ SS gold legs ಬರುತ್ತೆ. ನೀವು ನೋಡ್ಬೋದು, ಇದು ಕಲರ್ಸ್ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಬಂದ್ಬಿಟ್ಟು ಸೈಡ್ ಡಿಸೈನ್ ನೀವು ನೋಡ್ಬೋದು. ಸೈಡ್ ಡಿಸೈನಿಂಗ್ ನೀವು ನೋಡಿ, ಇದರಲ್ಲಿ ಬಂದ್ಬಿಟ್ಟು ಸೈಡ್ ಡಿಸೈನಿಂಗು ಈ ಗೋಲ್ಡೆಡ್ ಪ್ಲೇಟ್ ಬರುತ್ತೆ. ಸ್ಟಿಚಿಂಗ್ ಪ್ರಾಪರಾಗಿ ಸ್ಟಿಚಿಂಗ್ ಮಾಡಿದ್ದಾರೆ. ಇದ್ರದ್ದು ಮಾರ್ಕೆಟ್ ವ್ಯಾಲ್ಯೂ ಬಂದುಬಿಟ್ಟು 42 45,000 ಐತೆ. ಸೊ ನಮ್ಮದ್ರಲ್ಲಿ ಬಂದುಬಿಟ್ಟು ಜಸ್ಟು 35,000 ಲಾಂಜರ್ ಸರ್ ಇದು. ಸರ್, ಇದು ಒಂದು ಸ್ವೈಡ್ ಫ್ಯಾಬ್ರಿಕ್ದು ಎಲ್ ಶೇಪ್ ಸೋಫಾ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸೈತೆ. ಇದ್ರದ್ದು ಕಂಫರ್ಟ್ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದ್ರದ್ರಲ್ಲಿ ಪಾಕೆಟ್ ಸ್ಪ್ರಿಂಗ್ ಯೂಸ್ ಮಾಡಿದ್ದಾರೆ. ಪ್ಲಸ್ಸು ಸ್ಟಿಚಿಂಗ್ ಇರಲಿ, ಫ್ಯಾಬ್ರಿಕ್ ಇರಲಿ, ಎಲ್ಲ ಟರ್ಕಿಶ್ ಫ್ಯಾಬ್ರಿಕ್ ಇದು, ಸ್ವೈಡ್ ಅಂತ ಹೇಳ್ತಾರೆ. ಸ್ಟಿಚಿಂಗ್ ಏನೋ 5 ಇಯರ್ಸ್ ವ್ಯಾರಂಟಿ ಇರುತ್ತೆ ನಮ್ಮದ್ರಲ್ಲಿ. ಸ್ಟ್ರಕ್ಚರ್, ಫಾರ್ಮ್, ಕುಷನ್ಸ್ಗೆಲ್ಲ 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಡಿಸೈನಿಂಗ್ ಸೋಫಾ ಇದು. ಇದರಲ್ಲಿ ಲೆಗ್ಸ್ ನೋಡ್ಬೋದು, ಎಲ್ಲ ಹೆವಿ ಲೆಗ್ಸು. ಇದು ಮಾರ್ಕೆಟ್ನಲ್ಲಿ ಜಸ್ಟು ನಿಮಗೆ ಒಂದು 60 to 70,000 rupees ಇರ್ಬೋದು ಇದು. ಜಸ್ಟ್ ನಮ್ಮ ಹತ್ರ ಬಂದುಬಿಟ್ಟು ಫುಲ್ ಸೆಟ್ಟು 40,000 ರುಪೀಸ್ ಇದು. ಸರ್, ಇದು ಒಂದು ಜಪಾನೀಸ್ ಟೇಬಲ್ ಅಂತ. ಇದರಲ್ಲಿ ತುಂಬ ಯೂಸ್ಫುಲ್ ಆಗುತ್ತೆ, ವಿತ್ ಸ್ಟೋರೇಜ್ ಇರುತ್ತೆ ಇದು. ಫೋರ್ ಸ್ಟೂಲ್ ಪಫೀಸು ಸೆಂಟರ್ ಟೇಬಲ್ ಇದು. ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದರಲ್ಲಿ 4 ಸ್ಟೂಲ್ ಬರುತ್ತೆ ವಿತ್ ಸ್ಟೋರೇಜ್ದು. ಆರಾಮಾಗಿ ಡೈನಿಂಗ್ ಟೇಬಲ್ ಥರನೂ ಯೂಸ್ ಮಾಡ್ಕೋಬೋದು, 4 ಸೆಂಟ್ರಿ ಟೇಬಲ್ಸು ಪಫೀಸ್ ಥರನೂ ಯೂಸ್ ಮಾಡ್ಕೋಬೋದು, ಒಂದು ಕಾಫಿ ಟೇಬಲ್ ಯೂಸ್ ಮಾಡ್ಬೋದು. ತುಂಬ ಟ್ರೆಂಡಿಂಗ್ ಡಿಸೈನ್ ಇದು. ಇದರಲ್ಲಿ ಬಂದುಬಿಟ್ಟು ಲಾಟ್ ಆಫ್ ಕಲರ್ಸು ಅವೈಲೇಬಲ್ ಐತೆ. ಟೀ ಕಲರ್ ಬೇಕಾ ಟೀ ಕಲರ್, ವಾಲ್ನಟ್ ಕಲರ್ ಬೇಕಾ ವಾಲ್ನಟ್ ಕಲರ್, ಯಾವ ನಿಮ್ಮ ಇಂಟೀರಿಯರ್ಗೆ ಕಲರ್ ಮ್ಯಾಚ್ ಆಗುತ್ತೆ ಆ ಕಲರ್ ಮಾಡಿಸ್ಕೊಡ್ತಾರೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು 18,000 ರುಪೀಸ್ ಐತೆ. ಜಸ್ಟ್ ನಾವು ಬಂದುಬಿಟ್ಟು ಆಫರ್ ಪ್ರೈಸ್ 13,000 ರುಪೀಸ್ ಕೊಡ್ತಾ ಇದ್ದಾರೆ. ಸೊ ನೋಡಿ ಸರ್, ಇದು ಬುಕಾಟಿ ಸೋಫಾ ಅಂತ. ಹೆಡ್ ರೆಸ್ಟ್ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ ಇದರಲ್ಲಿ. ಮಾರ್ಕೆಟ್ನಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಸೇಲಿಂಗ್ ಸೋಫಾ ಇದು. ಸೊ ಇದರಲ್ಲಿ ಏನಂತ ಹೇಳಿದ್ರೆ ನಮ್ಮದ್ರಲ್ಲಿ ಬಂದುಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿ ಇರುತ್ತೆ. ಮಾರ್ಕೆಟ್ನಲ್ಲಿ ಸೇಮ್ ಕಾಣುತ್ತೆ, ಬಟ್ ಮೆಟೀರಿಯಲ್ ಇರ್ಬೋದು, ಸ್ಟ್ರಕ್ಚರ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ಸ್ವಲ್ಪ ನಮ್ಮದ್ರಲ್ಲಿ ಏನೈತೆ ಅಂದರೆ ಸ್ಪೆಷಲ್ ಅಡಿಷ್ನಲ್ ಐತೆ. ಇದರಲ್ಲಿ ನಿಮಗೆ ಕಂಫರ್ಟಬಲ್ ತುಂಬ ಚೆನ್ನಾಗಿರುತ್ತೆ. ಸ್ಟಿಚಿಂಗಿಂದ ಇಲ್ಲಿ ಹಿಡ್ದು ಪ್ರಾಪರಾಗಿ ಮೋಸ್ಟ್ಲಿ ಸ್ಟಿಚಿಂಗ್ ಅಂತ ಹೇಳಿದ್ದಾರೆ, ಮೋಸ್ಟ್ಲಿ ಸ್ಟಿಚಿಂಗ್ ಮಾಡಿದ್ದಾರೆ ಇದರಲ್ಲಿ. ಇದರಲ್ಲಿ ಲಾಟ್ ಆಫ್ ಕಲರ್ಸ್ ಅವೈಲೇಬಲ್ ಐತೆ, ಕಲರ್ಸ್ ಆಪ್ಷನ್ಸು ನಿಮಗೆ ಸಿಗುತ್ತೆ. ನಮ್ಮದ್ರಲ್ಲಿ ಏನಂತ ಹೇಳಿದ್ರೆ ಸ್ಪೆಷಾಲಿಟಿ ಕಸ್ಟಮೈಸು. ಸಪೋಸ್ ಮನೆಯಲ್ಲಿ ಸ್ಪೇಸ್ ಅಳತೆ ಕಮ್ಮಿ ಇದ್ದರೆ ಅಳತೆಗೇನೋ ಮಾಡಿಸ್ಕೊಡ್ತಾರೆ, ಸ್ವಲ್ಪ ಸ್ಪೇಸ್ ಜಾಸ್ತಿ ಇದ್ದರೆ ಸೀಟಿಂಗ್ ಆ್ಯಡ್ ಮಾಡಿನೂ ಮಾಡಿಸ್ಕೊಡ್ತಾರೆ. ಸೊ ಇದರಲ್ಲಿ ಕಲರ್ಸ್ ಆಪ್ಷನ್ಸು ನಿಮಗೆ ಅವೈಲೇಬಲ್ ಐತೆ, ಕಲರ್ಸು ಸಿಗ್ಬೋದು ನಿಮಗೆ. ಯಾವ ಕಲರ್ಸ್ ಬೇಕು, 1000 ಕಲರ್ಸ್ ಐತೆ ಇದರಲ್ಲಿ. ಕಲರ್ಸ್ ನೀವು ಯಾವ ಚಾಯ್ಸ್ ಮಾಡ್ತೀರಾ ನಿಮ್ಮ ಮನೆಗೆ ನೀವು ಚಾಯ್ಸ್ ಮಾಡ್ಕೋಬೋದು. ಇದರಲ್ಲಿ ಎಲ್ ಶೇಪ್ ಇತ್ತು, ಸೆಂಟರ್ ಟೇಬಲ್, ಎರಡು ಪಫೀಸ್ ಬರುತ್ತೆ. ಮಾರ್ಕೆಟ್ನಲ್ಲಿ ಬಂದುಬಿಟ್ಟು ನಿಮಗೆ ಅರೌಂಡು ಜಾಸ್ತಿನೂ ಐತೆ, ಬಟ್ ನಮ್ಮ ಶಾಪ್ನಲ್ಲಿ ಬಂದುಬಿಟ್ಟು ಜಸ್ಟು 40,000 ರುಪೀಸು. ನಿಮಗೆ ಇನ್ನೊಂದು ಏನಂತ ಹೇಳಿದ್ರೆ ಇದರಲ್ಲಿ ಸೀಟಿಂಗ್ ಇರಲಿ, ಎಲ್ಲ ವರ್ಕಿಂಗ್ ಇರಲಿ, ಎಲ್ಲ ಸಪ್ರೇಟಾಗಿ ನಾವು ಮಾಡಿ ಎದ್ದು ಮಾಡೋದು. ಪಿಲ್ಲೋಸ್ ಎಲ್ಲ ರಿಮೂವಬಲ್ ಇರುತ್ತೆ, ಇದರಲ್ಲಿ ರಿಮೂವ್ ಮಾಡಿ ವಾಶ್ ಮಾಡ್ಕೋಬೋದು ನೀವು. ಹೆಡ್ರೆಸ್ಟ್ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ, ನೀವು ನೋಡ್ಬೋದು ಇದು. ಸೊ ನಮ್ಮ ಅಂಗಡಿನಲ್ಲಿ ಒಂದು ಸತಿ ವಿಸಿಟ್ ಮಾಡಿಬಿಟ್ಟು ನೀವು ಈ ಫ್ಯಾಬ್ರಿಕ್ಕು ಇರಲಿ, ಈ ಫಿನಿಶಿಂಗು ಇರಲಿ, ಈ ಮಾಡೆಲ್ನ ಒಂದು ಸತಿ ಪರ್ಚೇಸ್ ನೀವು ಮಾಡೋದ್ರಿಂದ ಹಿಡಿದ್ರೆ ಒಂದು ಸತಿ ಬಂದು ಕಂಫರ್ಟ್ ನೋಡಿ. ಫರ್ನಿಚರ್ನಲ್ಲಿ ಏನಂತ ಹೇಳಿದ್ರೆ ಸ್ಪೆಷಾಲಿಟಿ ಬಂದು ಸೋಫಾ ಮೇಲ್ಗಡೆ ಕಂಫರ್ಟ್ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು. ಯಾವ ಸೋಫಾ ಯಾವ ಯಾವ ಕಂಫರ್ಟ್ನೆಸ್ ಇರುತ್ತೆ ನೀವು ನೋಡ್ಕೋಬೇಕು. BMW ಅಂತ ಕರೀತಾರೆ ನಾವು. ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ, BMW comfort ಥರ ಇರುತ್ತೆ ನಿಮಗೆ. ನಾವು ಬಡವರು ಇರೋದ್ರಿಂದ BMW car purchase ಮಾಡೋಕ್ಕಾಗಿಲ್ಲ ಅಂದರೆ ಫರ್ನಿಚರು ಪರ್ಚೇಸ್ ಮಾಡಿ BMW comfort ಒಂದು ಮನೆಯಲ್ಲಿ ಕಂಫರ್ಟ್ ತಗೋಬೋದು ನೀವು. ಸೊ ಇದರಲ್ಲಿ ಕಲರ್ಸ್ ಆಪ್ಷನ್ಸ್ ಐತೆ, ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಕುಷನ್ಸ್ ಇರಲಿ, ಸ್ಟ್ರಕ್ಚರ್ಸ್ ಇರಲಿ, ಫಾರ್ಮ್ ಇರಲಿ, ಎಲ್ಲ ಹೈ ಡೆನ್ಸಿಟಿ ಯೂಸ್ ಮಾಡ್ತಾರೆ. ಫ್ಯಾಬ್ರಿಕ್ ಬಂದ್ಬಿಟ್ಟು ಏನಿರುತ್ತೆ ಅಂತ ಹೇಳಿದ್ರೆ ಈ ಫ್ಯಾಬ್ರಿಕ್ದು ಟರ್ಕಿಶ್ ಫಿನಿಶ್ ಅಂತ. ಸೊ ಇದರಲ್ಲಿ ಆಪ್ಷನ್ ಏನಂತ ಹೇಳಿದ್ರೆ 5 ಸೀಟರ್ ಸೋಫಾ ಬರುತ್ತೆ, 3+1+1. ಕೇವಲ ಮಾರ್ಕೆಟ್ನಲ್ಲಿ 55,000 ರುಪೀಸ್ ನಡೀತೈತೆ, ನಮ್ಮದ್ರಲ್ಲಿ ಬಂದ್ಬಿಟ್ಟು 40,000 ರುಪೀಸ್. ಸರ್ ನೋಡಿ ಸರ್, ಇದು ಒಂದು ಲೇಟೆಸ್ಟ್ ಮಾಡೆಲ್ ಸೋಫಾ ಇದು. ಇದರಲ್ಲಿ ಏನಂತ ಹೇಳಿದ್ರೆ ಈ ಫ್ಯಾಬ್ರಿಕ್ದು ಫೀಲೇ ಬೇರೆ ಇದು. ಈ water proof, pure water proof ಬರುತ್ತೆ ನಿಮಗೆ ಇದು. ಇದರಲ್ಲಿ ಸ್ಟಿಚಿಂಗ್ ಎಲ್ಲ ಇರಲಿ, ಸ್ಟ್ರಕ್ಚರ್ ಎಲ್ಲ ಇರಲಿ, ನಿಮಗೆ ಯೂಸ್ ಆಗಿ ತುಂಬ ಯೂಸ್ಫುಲ್ ಆಗಿ ಮಾಡಿದ್ದಾರೆ. ಫಾರ್ಮು ಇರಲಿ, ಡೆನ್ಸಿಟಿ ಹೈ ಡೆನ್ಸಿಟಿ ಬರುತ್ತೆ ಇದರಲ್ಲಿ, ಸಾಫ್ಟ್ ಇರುತ್ತೆ ಇದು. ಬ್ಯಾಕ್ ಸಪೋರ್ಟ್ ಇರಲಿ, ಥೈ ಸಪೋರ್ಟ್ ಇರಲಿ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದರಲ್ಲಿ ಕಲರ್ಸ್ ಆಪ್ಷನ್ ಸಿಗುತ್ತೆ. ಬಟ್ ಇದರಲ್ಲಿ ಮುಂದ್ಗಡೆ ಯೂಸ್ ಮಾಡಿರೋದು ಮಾತ್ರ ನಿಮಗೆ ಟೀ ಕುಡ್ ಯೂಸ್ ಮಾಡಿದ್ದಾರೆ. ಮುಂದ್ಗಡೆ ಬೇಸ್ ನೀವು ನೋಡ್ತಾ ಇರ್ಬೋದು, ಈ ಡಿಸೈನಿಂಗ್ ಎಲ್ಲ ನಿಮಗೆ ಟೀ ಕುಡ್ ಯೂಸ್ ಮಾಡಿದ್ದಾರೆ. ಒಳಗಡೆ ಸ್ಟ್ರಕ್ಚರ್ ಎಲ್ಲ ನಿಮಗೆ ನೀಮ್ ವುಡ್ ಯೂಸ್ ಮಾಡಿದ್ದಾರೆ. ಸೊ ಈ ಸೋಫಾ ಬೆಲೆ ಬಂದುಬಿಟ್ಟು ನಿಮಗೆ ಏನೈತೆ ಅಂತ ಹೇಳಿದ್ರೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿನೇ ಇರ್ಬೋದು, ಬಟ್ ನಮ್ಮ ಹತ್ರ ನಮ್ಮ ಆಫರು ನಾವು 65,000 ಸೇಲ್ ಮಾಡ್ತಾ ಇದ್ರು, ಬಟ್ ನಾವು ಆಫರ್ ಪ್ರೈಸ್ ಬಿಡ್ತಾ ಇದ್ದಾರೆ 50,000 ರುಪೀಸ್. 7 ಸೀಟರ್ ಸೋಫಾ ಬರುತ್ತೆ ಇದು, 3+2+ ಡಿವೈಡ್ರು ಅಂತ. ಸೋಫಾ ಕಂಬೆಡ್ ಅಂತ ಮಾರ್ಕೆಟ್ನಲ್ಲಿ 3 ಫೋಲ್ಡ್ ವ್ಯಾಲ್ಯೂ ಬಂದುಬಿಟ್ಟು 48,000 50,000 ನಡೀತೈತೆ. ನಮ್ಮದ್ರಲ್ಲಿ ಇದು ಡಿಸೈನಿಂಗ್ ತುಂಬ ಚೆನ್ನಾಗೈತೆ. ಸೋಫಾ ಕಂಬೆಡ್ ಇಲ್ಲಿ ಸ್ಪೇಸ್ ಇಲ್ಲ ಓಪನ್ ಮಾಡೋಕ್ಕೆ ತೋರ್ಸೋಕ್ಕೆ, ಬಟ್ ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ನಾವು ಕಸ್ಟಮರ್ಸ್ ಬಂದರೆ ವಿಡಿಯೋ ತೋರಿಸ್ತಾರೆ. 3 ಫೋಲ್ಡ್ ವಿತ್ ಸ್ಟೋರೇಜು. ಒಂದು ಮಂಚ ಒಂದು ಮ್ಯಾಟ್ರಸ್ ಪರ್ಚೇಸ್ ಮಾಡಬೇಕಂದ್ರೆ ಒಂದು 50,000 ರುಪೀಸು ಇಲ್ಲಾಂದರೆ 40,000 ರುಪೀಸು ಎಕ್ಸ್ಪೆಂಡ್ ಮಾಡಬೇಕು. ಇದರಲ್ಲಿ ಬಂದುಬಿಟ್ಟು ನಮ್ಮದ್ರಲ್ಲಿ ನಮ್ಮ ಆಫರ್ ಬಿಟ್ಟಿದ್ದಾರೆ ಇದು ನಮ್ಮ ಅಂಗಡಿನಲ್ಲಿ.
ಜಸ್ಟ್ 30,000 3 ಫೋಲ್ಡು. ಮಂಚ ಥರನೂ ಮಂಚ ಯೂಸ್ ಆಗಿಬಿಡುತ್ತೆ, ಫ್ಯಾಬ್ರಿಕ್ ಥರ ಫ್ಯಾಬ್ರಿಕ್ ಯೂಸ್ ಆಗಿಬಿಡುತ್ತೆ. ಸ್ಟ್ರಕ್ಚರ್ ಬಂದ್ಬಿಟ್ಟು ಟೀಕ್ ವುಡ್, 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಈ ಬಟರ್ಫ್ಲೈ ಮಾಡೆಲ್ ದಿವಾನ ಇದು ಒಂದು ಡಿಫ್ರೆಂಟ್ ಆಗಿ ಇರುತ್ತೆಲ್ಲ, ಒಳ್ಳೆ ಡಿಸೈನಬಲು, ಒಳ್ಳೆ ಕಂಫರ್ಟಬಲು ಈ ಬಟರ್ಫ್ಲೈ ಇದು. ಇದು ಸೋಫಾ ಕಂಬೇಡ್ ಬಂದ್ಬಿಟ್ಟು ನಿಮಗೆ 30,000 ನಮ್ಮದ್ರಲ್ಲಿ. ಈ ಬಟರ್ಫ್ಲೈ ದಿವಾನ ಬಂದ್ಬಿಟ್ಟು ಜಸ್ಟು ನೀವು ನಮ್ಮ ಹತ್ರ ಬಂದ್ಬಿಟ್ಟು ಪರ್ಚೇಸ್ ಮಾಡಿದ್ರೆ ಆಫರ್ ಪ್ರೈಸ್ ಬಂದ್ಬಿಟ್ಟು 25,000 ರುಪೀಸ್ ಬಟರ್ಫ್ಲೈ ದಿವಾನ ಐತೆ. ಬಜಾಜ್ ಫೈನಾನ್ಸ್ ಆಪ್ಷನ್ಸು ಐತೆ. EMI 1 ರೂಪಾಯಿ ಪೇ ಮಾಡಿಬಿಟ್ಟು ನೀವು ಫರ್ನಿಚರ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ನಾವು ಬಂದಿರೋದು ಇವಾಗ ಫಸ್ಟ್ ಫ್ಲೋರ್ಗೆ. ಫಸ್ಟ್ ಫ್ಲೋರ್ನಲ್ಲಿ ವುಡನ್ ಸೆಕ್ಷನ್ ಅಂತ ಇಡ್ತಾರೆ. ನಾವು ಇದರಲ್ಲಿ ಬಂದ್ಬಿಟ್ಟು ವುಡನ್ ಸೋಫಾಸು ಐತೆ, ಇಲ್ಲಿ ಡೈನಿಂಗ್ ಟೇಬಲ್ಸು ಐತೆ. ನಿಮಗೆ ಕಸ್ಟಮೈಸು ಯಾವ ಥರ ನೀವು ವುಡನ್ ಸೋಫಾಸ್ನಲ್ಲಿನೋ ಸಪೋಸು ಪ್ಯೂರ್ ಟೀಕ್ ವುಡ್ನಲ್ಲಿ ಬೇಕು, ಬರ್ಮಾ ಟೀಕ್ ವುಡ್ನಲ್ಲಿ ಬೇಕು, ಯಾವ ಥರ ನೀವು ಡಿಸೈನಿಂಗ್, ಸಪೋಸ್ ನಿಮ್ಮ ಹತ್ರ ಕ್ಯಾಟ್ಲಾಗ್ ಏನಾದರೂ ಡಿಸೈನ್ ಇದ್ದರೆ ಆ ಥರನೂ ನಾವು ಮಾಡಿಸ್ಕೊಡ್ತಾರೆ. ನಿಮ್ಮ ಮನೆ ಮೆಜರ್ಮೆಂಟಿಂದನೂ ವುಡನ್ಸ್ನಲ್ಲಿನೂ ಮಾಡಿಸ್ಕೊಡ್ತಾರೆ ಸರ್. ನಮ್ಮದ್ರಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಮೋಲ್ಡೆಡ್ ಫಾರ್ಮ್ ಕುಷನ್ ಐತೆ. ಇದು ರಬ್ಬರ್ ಕುಷನ್, ಇದು ರಿಮೂವಬಲ್ ಮಾಡಿ ನೀವು ವಾಶ್ ಮಾಡ್ಕೋಬೋದು. ಕುಷನ್ ಯಾವತ್ತೂ ಹೋಗಲ್ಲ. ಒಂದು 5 ವರ್ಷ 4 ವರ್ಷನಲ್ಲಿ ಕುಷನ್ ಚೇಂಜ್ ಮಾಡೋದು, ಮರ ಇರುತ್ತೆ ಆ ಥರ ಅಂತ ಇಲ್ಲ. ಇದು ಯಾವ ಥರ ಮರ ಬಾಳಿಕೆ ಬರುತ್ತೆ ಆ ಥರ ಕುಷನು ನಿಮಗೆ ಆ ಥರನೇ ಬಾಳಿಕೆ ಇರುತ್ತೆ. ಸೊ ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದು ಕೇರಳ ಟೀ ಕುಡು. ಈ ಟೀ ಕುಡ್ನಲ್ಲಿ ಏನಂತ ಹೇಳಿದ್ರೆ ಹುಳ ಇರಲಿ, ಪೌಡ್ರ್ ಇರಲಿ, ಜಿರ್ಲೆ ಇರಲಿ, ಟರ್ಮೈಟ್ ಇರಲಿ, ಅದೆಲ್ಲ ಏನು ಹಿಡಿಯಲ್ಲ. ಅದಕ್ಕೆಲ್ಲ ನಾವು ಲೈಫ್ ಟೈಮ್ ಗ್ಯಾರಂಟಿ ಕೊಡ್ತಾರೆ ನಿಮಗೆ. ಈ ಮಾಡೆಲ್ ಬಂದ್ಬಿಟ್ಟು ನಿಮಗೆ 35,000 5 ಸೀಟರ್ ಬರುತ್ತೆ ಸರ್. ನೋಡಿ ಸರ್, ಇದು ಒಂದು ರಾಯಲ್ ಮಾಡೆಲ್ ಅಂತ ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ ಈ ಸೋಫಾ. ಇದರಲ್ಲಿ ಲೆಗ್ಸ್ ಇರಲಿ, ಸ್ವಲ್ಪ ಕೇಳ್ತಾರಲ್ಲ ಕಾರ್ವಿಂಗ್ ಥರ ಇರಲಿ, ಟರ್ನಿಂಗ್ ಥರ ಇರಲಿ, ಸ್ವಲ್ಪ ಡಿಸೈನ್ ಇರಲಿ, ಪ್ಲೇನ್ ಬೇಡ ಸ್ವಲ್ಪ ಡಿಸೈನ್ ಇರಲಿ ಅಂತ ಈ ಮಾಡೆಲ್ ಈ ಥರ ಡಿಸೈನಬಲ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು 5 ಸೀಟರ್ ಸೋಫಾ ಇದು. ಇದರಲ್ಲಿ ಕುಷನ್ ಕಲರ್ಸು ಮೋಸ್ಟ್ಲಿ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಕುಷನ್ ಕಲರ್ಸು ಆಪ್ಷನ್ ಐತೆ ನಿಮಗೆ. ಇದ್ರದ್ದು ಮಾರ್ಕೆಟ್ ವ್ಯಾಲ್ಯೂ ಬಂದ್ಬಿಟ್ಟು ಅರೌಂಡು 58,000 to 60,000 rupees ನಡೀತಾ ಐತೆ 5 ಸೀಟದು. ಬಟ್ ನಮ್ಮದು ಶಾಪ್ನಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ಜಸ್ಟು ನಿಮಗೆ 42,000 ರುಪೀಸ್ ಡಿಸ್ಕೌಂಟ್ ಪ್ರೈಸ್ ಇದು. ಸೊ ನೋಡಿ ಸರ್, ಇದು ಒಂದು ಲಕ್ಸುರಿ ಕಂಫರ್ಟಬಲ್ ಸೋಫಾ ಇದು. ಇದ್ರದಲ್ಲಿ ತುಂಬ ಕಂಫರ್ಟ್ ಇರುತ್ತೆ, ಬ್ಯಾಕ್ ಸಪೋರ್ಟ್ ಇರಲಿ, ಹೆಡ್ರೆಸ್ಟ್ ಸಪೋರ್ಟ್ ಇರಲಿ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಫ್ಯಾಬ್ರಿಕ್ಕು. ಈ ಫ್ಯಾಬ್ರಿಕ್ ಬಂದುಬಿಟ್ಟು ವ್ಯಾಕ್ಯೂಮಿಂದ ಕ್ಲೀನ್ ಮಾಡ್ಕೋಬೇಕು. ಈ ಫ್ಯಾಬ್ರಿಕ್ಕು ಸ್ಟಿಚಿಂಗು, ಸ್ಟ್ರಕ್ಚರು ಎಲ್ಲ ನಿಮಗೆ ಗ್ಯಾರಂಟಿ ಕೊಡ್ತಾರೆ. ನಾವು ನೋಡೋಕ್ಕೆ ಬಟ್ಟೆ ಇರುತ್ತೆ, ಬಟ್ ಏನಂತ ಹೇಳಿದ್ರೆ ಆ ಫಾರ್ಮ್ ಸ್ಟಿಚಿಂಗ್ ಎಲ್ಲ ನೀವು ಕಾಣುತ್ತೆ ನಿಮಗೆ. ಸೊ ಇದರಲ್ಲಿ ಬಂದುಬಿಟ್ಟು 7 ಸೀಟ್ರ್ ಸೋಫಾ ಇದು. 3-2 ಡಿವೈಡ್ರು ಅಂತ ಹೇಳ್ತಾರೆ, ದಿವಾನ ಟೈಪು. ಒಂದು ಸೆಂಟರ್ ಟೇಬಲ್ ಬರುತ್ತೆ, 2 ಪಫೀಸ್ ಬರುತ್ತೆ ನಿಮಗೆ. ಇದು ಟೋಟಲ್ ನಿಮಗೆ 9 ಸೀಟ್ರ್ ಸೋಫಾ, ಒಂದು ಸೆಂಟರ್ ಟೇಬಲ್ ಬರುತ್ತೆ. ಇದರಲ್ಲಿ ಹ್ಯಾಂಡ್ ರೆಸ್ಟ್ನಲ್ಲಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ವುಡನ್ದು ಇದು ಕೊಟ್ಟಿದ್ದಾರೆ, ಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ವುಡನ್ ಪೀಸ್ನಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಏನಾದರೂ ಸಪೋಸ್ ಟೀ ಕಾಫಿ ಏನಾದರೂ ನೀವು ಇಲ್ಲೇ ಇಟ್ಕೋಬೋದು.
ಸೊ ಇದರಲ್ಲಿ ನೀವು ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ. ಹ್ಯಾಂಡ್ ರೆಸ್ಟ್ನಲ್ಲಿ ನೀವು ಯೂಸ್ ಮಾಡ್ಬೋದು. ಕೆಲಸ ಏನಾದರೂ ಮಾಡಿದ್ರೆ, ನೀವು ಲ್ಯಾಪ್ಟಾಪ್ನಲ್ಲಿ ಏನಾದರೂ ಮಾಡಿದ್ರೆ ಇಲ್ಲೇ ನೀವು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ವುಡನ್ ಪ್ಯಾನಲ್ ಹಾಕಿದ್ದಾರೆ ಇದರಲ್ಲಿ. ಸೊ ಇದರಲ್ಲಿ ಸ್ಟೀಲ್ ಲೆಗ್ ಯೂಸ್ ಮಾಡಿದ್ದಾರೆ. ಸ್ಟೀಲ್ ಲೆಗ್ಸು ಬೇಡ ಅಂತ ಹೇಳಿದ್ರೆ ಫೈಬರ್ ಲೆಗ್ಸು, ವುಡನ್ ಲೆಗ್ಸು ಎಲ್ಲ ಪ್ರೊವೈಡ್ ಮಾಡ್ತಾರೆ. ಇದ್ರದ್ದು ಕಲರ್ಸ್ ಆಪ್ಷನ್ಸ್ ಐತೆ. ಇದ್ರದ್ದು ಮಾರ್ಕೆಟ್ ವ್ಯಾಲ್ಯೂ ಬಂದ್ಬಿಟ್ಟು ಜಾಸ್ತಿ ಐತೆ. ಬಟ್ ನಮ್ಮ ಶಾಪ್ ಪರ್ಚೇಸಿಂಗ್ ಪ್ರೈಸಿಂಗು ಅಂದರೆ discounted price 50,000 rupees ಇದು. ಈ ಫ್ಯಾಬ್ರಿಕ್ನ ಒಂದು ಸತಿ ಬಂದು ಈ ಸೋಫಾನ ನೋಡಿ ನೀವು. ಇದರಲ್ಲಿ ಏನಂತ ಹೇಳಿದ್ರೆ ಇದರ ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಬೇಸ್ ಗೀಸ್ ಎಲ್ಲ ಟೀಕ್ ವುಡ್ ಬರುತ್ತೆ. ಇದ್ರ ಮೇಲ್ಗಡೆ ರಬ್ಬರ್ ವುಡ್ ಹಾಕಿದ್ದಾರೆ ಇದು ಹ್ಯಾಂಡ್ ರೆಸ್ಟ್ಗೆ. ಇದ್ರದ್ದು ಫ್ಯಾಬ್ರಿಕ್ ಬಂದ್ಬಿಟ್ಟು ಮೈಕ್ರೋ ಫ್ಯಾಬ್ರಿಕ್ ಇದು. ಈ ಫ್ಯಾಬ್ರಿಕ್ನಲ್ಲಿ ನೀರಿರಲಿ, ಸಪೋಸ್ ಟೀ ಕಾಫಿ ಏನಾದರೂ ಬಿಟ್ಬಿಟ್ರೆ ಒಳಗಡೆ ಹೋಗಲ್ಲ ನಿಮಗೆ. ಇದು 7 ಸೀಟರ್ ಸೋಫಾ ಬಂದ್ಬಿಟ್ಟು ನಮ್ಮ ಹತ್ರ ಡಿಸ್ಕೌಂಟೆಡ್ ಆಫರ್ ಪ್ರೈಸ್ ಬಂದ್ಬಿಟ್ಟು 55,000 ರುಪೀಸ್. ಕೆಳಗಡೆ ಟೀಕ್ ವುಡ್ ಬೇಸ್ ಬರುತ್ತೆ. ಸೊ ನೀವು ಕೇಳ್ಬೋದು ಯಾವ ಥರ ಈ ಥರ ಕಮ್ಮಿ ಪ್ರೈಸ್ನಲ್ಲಿ ನೀವು ಕೊಡ್ತಾ ಇದ್ದೀರಾ ಅಂತ. ನಾವು ಮ್ಯಾನುಫ್ಯಾಕ್ಚರರು, ನಾವು ಓನ್ ಮ್ಯಾನುಫ್ಯಾಕ್ಚರಿಂಗು. ಸೊ ಅದಕ್ಕೆ ನಿಮಗೆ ಒಳ್ಳೆ ಕ್ವಾಲಿಟಿದು ಫರ್ನಿಚರ್ಸು ಮ್ಯಾನುಫ್ಯಾಕ್ಚರಿಂಗ್ ರೇಟ್ನಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನೋಡಿ ಸರ್, ಇದರಲ್ಲಿ ಒಂದು ಟರ್ಕಿಶ್ ಡಿಸೈನ್ ಅಂತ ಇದು ತುಂಬ ಲಕ್ಸುರಿ ಆಗಿರುತ್ತೆ. ಈ ಸೋಫಾ ತುಂಬ ಸಾಫ್ಟಿ ಆಗಿರುತ್ತೆ. ಈ ಸೋಫಾ ಮೇಲ್ಗಡೆ ಕುತ್ಕೊಂಡ್ರೆ ತುಂಬ ಫೀಲ್ ಆಗುತ್ತೆ, ಕಂಫರ್ಟ್ ಫೀಲ್ ಆಗುತ್ತೆ ನಿಮಗೆ. ಇದರದ್ದು ಬೇಸ್ ಗೀಸ್ ಎಲ್ಲ ಕಂಪ್ಲೀಟ್ ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ಫ್ಯಾಬ್ರಿಕ್ ಇರಲಿ Turkish fabric, pure water proof ಇರುತ್ತೆ. ಈ ಡಿಸೈನಿಂಗ್ ತುಂಬ ಫಾಸ್ಟ್ ಮೂವಿಂಗ್ ನಮ್ಮ ಹತ್ರ. ಈ ಡಿಸೈನಿಂಗ್ ಸೆಂಟರ್ ಟೇಬಲ್ ನೀವು ನೋಡ್ಬೋದು. ಕೆಳಗಡೆ ಸೆಂಟರ್ ಟೇಬಲ್ ಸಮೇತ ನಿಮಗೆ ಇದು ಮಾಡಿದ್ದಾರೆ, ಟೀಕ್ ವುಡ್ ಕೊಟ್ಟಿದ್ದಾರೆ. ಮೇಲ್ಗಡೆ ಬ್ಲ್ಯಾಕ್ ಕಲರ್ ಗ್ಲಾಸ್ ಬರುತ್ತೆ, ಟಫನ್ ಗ್ಲಾಸು. ಸೊ ಇದು 7 ಸೀಟರ್ ಸೋಫಾ, ಮಾರ್ಕೆಟ್ ವ್ಯಾಲ್ಯೂ 1.5 ಲಕ್ಷ ಐತೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಾವು ಕೋಟ್ ಮಾಡ್ತಾ ಇರೋದು ಜಸ್ಟ್ 95,000. ಸರ್, ಇದು ಒಂದು ಮಹಾರಾಜ ಸೋಫಾ. ಇದು 3+2 ಐತೆ ನಮ್ಮದ್ರಲ್ಲಿ. 3+1 1 ಬೇಕಂದ್ರೆ ಮಾಡಿಸ್ಕೊಡ್ತಾರೆ. ಇದರಲ್ಲಿ ಕಾರ್ವಿಂಗ್ ನೀವು ನೋಡ್ಬೋದು, ಪ್ರಾಪರ್ ಆಗಿ ಕಾರ್ವಿಂಗ್ ಹ್ಯಾಂಡ್ ಮೇಡ್ ಇದು. ಸೊ ಇದರಲ್ಲಿ ಫ್ಯಾಬ್ರಿಕ್ ಯೂಸ್ ಮಾಡಿರೋದು ಎಲ್ಲ ಸ್ವಲ್ಪ ಹೈ ಡೆನ್ಸಿಟಿ ಫ್ಯಾಬ್ರಿಕ್ ಅಂತ. ಕುಷನ್ಸ್ ಎಲ್ಲ 40 ಡೆನ್ಸಿಟಿ ಬರುತ್ತೆ. ಬ್ಯಾಕ್ನಲ್ಲಿ ಎಲ್ಲ ಫಾರ್ಮು 40 ಡೆನ್ಸಿಟಿ ಬರುತ್ತೆ. ಇದ್ರದ್ದು ಬಟನ್ಸ್ ಮಾಡೆಲ್ ಅಂತ ಐತೆ. ಸೊ ಇದ್ರದ್ದು ಫ್ಯಾಬ್ರಿಕ್ ಕಲರ್ಸ್ ಆಪ್ಷನ್ಸ್ ಐತೆ, ಪಾಲಿಶ್ ಆಪ್ಷನ್ಸ್ ಐತೆ ನಿಮಗೆ. ಇದು 3+2 ಬಂದುಬಿಟ್ಟು ನಮ್ಮ ಹತ್ರ ಬಂದುಬಿಟ್ಟು 38,000 ಆಗುತ್ತೆ. 3+1 1 ತೊಗೊಂಡ್ರೂ ಸೇಮ್ ಪ್ರೈಸ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಈ 3+2 ಬಂದುಬಿಟ್ಟು ತುಂಬ ಡಿಸೈನಿಂಗ್ ಐತೆ. ಸೊ ಸ್ಪೆಷಲ್ ನಮ್ಮ ಹತ್ರ ಬಂದುಬಿಟ್ಟು ರೆಕ್ಲೈನರು. ರೆಕ್ಲೈನರ್ ಅಂತ ಹೇಳಿದ್ರೆ ತುಂಬ ಕಂಫರ್ಟಬಲ್ ಆಗಿ ಇರೋದು ರೆಕ್ಲೈನರ್ಸ್ ನಾವು ಮ್ಯಾನುಫ್ಯಾಕ್ಚರರು. ಸೊ ನಮ್ಮದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಥರ ಮೆಕ್ಯಾನಿಸಮ್ ಸಿಗುತ್ತೆ ನಿಮಗೆ. ಸೊ ಎಲ್ಲ ಕಂಫರ್ಟ್ ತುಂಬ ಚೆನ್ನಾಗಿರುತ್ತೆ, ಕಂಫರ್ಟು ಕಲರ್ಸ್ ಆಪ್ಷನ್ಸು ಇರುತ್ತೆ. ಇದು ಈ ರೆಕ್ಲೈನರ್ ಪ್ರೈಸ್ ಬಂದುಬಿಟ್ಟು ನಮ್ಮದ್ರಲ್ಲಿ ಮ್ಯಾನ್ಯುವಲ್ ರೆಕ್ಲೈನರು 18,000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಟ್ರಿಪಲ್ ಆರ್ ಮೆಕ್ಯಾನಿಸಮ್ದು ರೆಕ್ಲೈನರ್ ಬಂದುಬಿಟ್ಟು 20,000 ರುಪೀಸು, ಮೋಟ್ರೈಸ್ ಬಂದುಬಿಟ್ಟು 23,000 ರುಪೀಸ್ ಆಗುತ್ತೆ ನಿಮಗೆ. ಸೊ ಫುಲ್ ಸೆಟ್ಟು ನಾವು ರೆಡಿ ಮಾಡಿಸ್ತಾರೆ ನಿಮಗೆ. ಯಾವ ಥರ ಬೇಕು, 5 ಸೀಟ್ರ ಬೇಕಾ, 6 ಸೀಟ್ರ್ ಬೇಕು, 3+2 1 ಬೇಕಾ, ಇಲ್ಲ ಹೋಮ್ ಥಿಯೇಟರ್ ಪರ್ಪಸ್ ಬೇಕಾ, ಎಲ್ಲ ನಾವು ರೆಕ್ಲೈನರ್ಸು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸೊ ನೋಡಿ ಸರ್, ನಮ್ಮ ಹತ್ರ ಬಂದುಬಿಟ್ಟು 13,500 ಡೈನಿಂಗ್ ಟೇಬಲ್ ಸಿಗುತ್ತೆ, ಅಸೆಮ್ ಟೀಕ್ ಅಂತ. ಸ್ವಲ್ಪ ವುಡ್ಡು ಚೇಂಜ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ. 4 seater dining table 13,500 ಇದೆ ಸಿಗುತ್ತೆ ನಿಮಗೆ ಬಂದುಬಿಟ್ಟು. ನೋಡಿ, ಇದು ಒಂದು ಮಾಡೆಲ್ ಐತೆ. ಇದರಲ್ಲಿ 4 ಸೀಟ್ರ್ ಬೇಕಂತ ಹೇಳಿದ್ರೆ ಜಸ್ಟ್ ನಿಮಗೆ ₹17,000 ಫೋರ್ ಸೀಟ್ರ್ ಆಗುತ್ತೆ. Six seater dining table 35,000 ಆಗುತ್ತೆ. ಟೀಕ್ ವುಡ್ ಇದು. ಇದು ಬಂದ್ಬಿಟ್ಟು 5 ಇಯರ್ಸ್ ಗ್ಯಾರಂಟಿ ಕೊಡ್ತಾರೆ ನಿಮಗೆ. ವ್ಯಾರಂಟಿ ಇಲ್ಲ, ಗ್ಯಾರಂಟಿ. ಏನಾದರೂ ಹುಳ ಪೌಡ್ರ್ ಏನಾದರೂ ಐತೆ ಅಂದರೆ ಪೀಸ್ ಟು ಪೀಸ್ ಚೇಂಜ್ ಮಾಡಿ ಕೊಡ್ತಾರೆ ನಿಮಗೆ. ಜಸ್ಟ್ ಇದು ಒಂದು ಫೋರ್ ಸೀಟರ್ ಐತೆ ವಿತ್ ಗ್ಲಾಸು. ಮಾರ್ಕೆಟ್ನಲ್ಲಿ ಡಿಸೈನಿಂಗು ಇದು ಡೈನಿಂಗ್ ಟೇಬಲು 30,000 to 35,000 rupees ನಡೀತಾ ಇದೆ ಫೋರ್ ಸೀಟರ್ ಡೈನಿಂಗ್ ಟೇಬಲು. ನಮ್ಮದ್ರಲ್ಲಿ ನೋಡ್ಬೋದು, ಈಗ ಡಿಸೈನಿಂಗ್ ಎಲ್ಲ ವಿತ್ ಬ್ಯಾಕ್ ಕುಷನ್ಸ್ ಎಲ್ಲ ಬರುತ್ತೆ ನಿಮಗೆ. ಈ ಡಿಸೈನಿಂಗ್ ಎಲ್ಲ ಬ್ರಾಸ್ ಡಿಸೈನಿಂಗು, ಬಟ್ ಪಾಲಿಶ್ ಮಾಡಿರೋದು ಇದು. ಇದು ಬ್ಯಾಕ್ನಲ್ಲಿ ಎಲ್ಲ ಕುಷನ್ ಇರುತ್ತೆ. ಈ ಡೈನಿಂಗ್ ಟೇಬಲ್ ಮೇಲ್ಗಡೆ ತುಂಬ ಕಂಫರ್ಟ್ ಇರುತ್ತೆ. ಇದ್ರದ್ದು ಗ್ಲಾಸ್ ಬಂದ್ಬಿಟ್ಟು ಟಫನ್ ಗ್ಲಾಸ್ ಅಂತ ಇರುತ್ತೆ. Toughen glass. Four seater dining table ಇದು ಜಸ್ಟು ನಿಮಗೆ ₹22,000 ನಾವು ಕೊಡ್ತಾ ಇದ್ದಾರೆ. ಇಲ್ಲಿ ಒಂದು ಐತೆ ನೋಡಿ, six seater dining table. Six seater dining table just ನಿಮಗೆ ₹35,000 ಆಗುತ್ತೆ. ಸೊ ನಿಮಗೆ ಡೈನಿಂಗ್ ಟೇಬಲ್ನಲ್ಲಿನೂ ಯಾವ ಥರ ಬೇಕು, ಫೋರ್ ಸೀಟ್ರದ್ದು ಬೇಕಾ, ಸಿಕ್ಸ್ ಸೀಟ್ರದ್ದು ಬೇಕಾ, ಏಯ್ಟ್ ಸೀಟ್ರ್ ಬೇಕಾ, ಯಾವ ಥರ ಬೇಕು, ನಾವು ಮ್ಯಾನುಫ್ಯಾಕ್ಚರರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸ್ಕೊಡ್ತಾರೆ ನಿಮಗೆ. ಇದು ಒಂದು designing dining table, Italian designing dining table ಇದು. ಕುತ್ಕೊಳ್ಳೋಕ್ಕೆ ತುಂಬ ಕಂಫರ್ಟಬಲ್ ಆಗಿ ಇರುತ್ತೆ. ಮಾರ್ಬಲ್ದು ಇದು. ಇದು ಆನಿಕ್ಸ್ ಮಾರ್ಬಲ್ ಅಂತ, ಇದು ನ್ಯಾಚುರಲ್ ಮಾರ್ಬಲ್ ಅಂತ ಇರುತ್ತೆ ಇದು. ಇದ್ರದ್ದು ಕೆಳಗಡೆ ಬೇಸ್ ಗೀಸ್ ಎಲ್ಲ ಗೋಲ್ಡೆಡ್ ಬರುತ್ತೆ ನಿಮಗೆ. ಗೋಲ್ಡೆಡ್, SS golden ಅಂತ ಗೋಲ್ಡ್ ಫಿನಿಶಿಂಗ್ನಲ್ಲಿ ಬರುತ್ತೆ. ಇದ್ರದ್ದು ಮಾರ್ಬಲ್ ನಿಮಗೆ ತುಂಬ ಡ್ಯೂರಬಿಲಿಟಿ ಇರುತ್ತೆ. ಸ್ಟೇನು, ಬಿಸಿ ಏನಾದರೂ ಇದ್ದರೆ ಏನು ತೊಂದರೆ ಇಲ್ಲ. ಚೇರ್ಸು ಒಳ್ಳೆ ಕಂಫರ್ಟ್ ಇರುತ್ತೆ. ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಜಸ್ಟ್ ನಿಮಗೆ ₹48,000. So discounted price. ಬೇರೆ ಕಡೆ ಎಲ್ಲ ನಿಮಗೆ ಜಾಸ್ತಿ ಇರ್ಬೋದು. ಡೈನಿಂಗ್ ಟೇಬಲ್ನಲ್ಲಿ ಸ್ಪೆಷಲ್ ಅಡಿಷ್ನಲ್ ಅಂತ ಹೇಳಿದ್ರೆ ನಿಮಗೆ ಏನಿರುತ್ತೆ ಅಂತ ಹೇಳಿದ್ರೆ, ಇದು ಒಂದು ಮಾಸ್ಟರ್ ಚೇರು. ಸಿಕ್ಸ್ ಸೀಟರ್ನಲ್ಲಿ ಮಾಸ್ಟರ್ ಚೇರ್ ಅಂತ ಇರುತ್ತೆ ನಿಮಗೆ. ಮಾಸ್ಟರ್ ಚೇರ್ನಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಕಂಫರ್ಟ್, ಸ್ವಲ್ಪ ಮನೆಯಲ್ಲಿ ದೊಡ್ಡೋರು ಇರ್ತಾರೆ, ಅವ್ರು ಕೂತ್ಕೋಬೋದು. ಇದು ಸಿಕ್ಸ್ ಸೀಟ್ರು ವಿತ್ ಮಾರ್ಬಲ್ಲು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟು ₹65,000 ನಡೀತದೆ ಇದು, ವಿತ್ ಮಾರ್ಬಲ್ ಸೇರಿಸಿ. ವಿತ್ ಟೀಕ್ ವುಡ್ ಬರುತ್ತೆ, ಪ್ಯೂರ್ ಟೀಕ್ ವುಡ್ ಇದು. ಸೊ ಇದು ಪ್ರೈಸ್ ಬಂದ್ಬಿಟ್ಟು ವಿತ್ ಮಾರ್ಬಲ್ ಸೇರಿಸ್ಬಿಟ್ಟು ನಿಮಗೆ ಕಂಪ್ಲೀಟ್ ಸೆಟ್ ಇದು ₹65,000 ಆಗುತ್ತೆ. ಇದೊಂದು ಈ ಮಾಡೆಲ್ ಐತೆ. ಈ ಮಾಡೆಲ್ದು ಪ್ರೈಸ್ ಬಂದ್ಬಿಟ್ಟು ಏನಿರುತ್ತೆ ಅಂತ ಹೇಳಿದ್ರೆ, ಮೇಲ್ಗಡೆ ಇಟಾಲಿಯನ್ ಮಾರ್ಬಲ್ ಅಂತ ಐತೆ. ಇಟಾಲಿಯನ್ ಮಾರ್ಬಲ್ ಡಿಸೈನಿಂಗ್ ನೀವು ನೋಡ್ಬೋದು, ಫಿನಿಶಿಂಗ್ ಎಲ್ಲ ನೀವು ನೋಡ್ಬೋದು. ಇದ್ರದ್ದು ಚೇರ್ಸು ತುಂಬ ಕಂಫರ್ಟಬಲ್ ಆಗಿರುತ್ತೆ. ಸರ್, ಇದು ಒಂದು ಓವಲ್ ಡೈನಿಂಗ್ ಟೇಬಲ್ ಅಂತ ಇದು. ಇದರಲ್ಲಿ ಏನೈತೆ ಅಂತ ಹೇಳಿದ್ರೆ ನೀವು ನೋಡ್ಬೋದು, ಕೆಳಗಡೆ ಬೇಸ್ ಗೀಸ್ ಎಲ್ಲ ನಿಮಗೆ ಸಾಲಿಡ್ ಆಗಿ ಬೇಸ್ ಬರುತ್ತೆ. ಎಲ್ಲ ನ್ಯಾಚುರಲ್ ಸಾಲಿಡ್ ಆಗಿ ಒಂದೇ ಮರನಲ್ಲಿ ಎರಡು ಪಿಲ್ಲರ್ಸ್ ಬರುತ್ತೆ ನಿಮಗೆ. ಇದ್ರದ್ದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಆ ಪಿಲ್ಲರ್ಸ್ ಡಿಸೈನೇ ಮೇನು. ಇದು ಓವಲ್ ಮಾಡೆಲ್ ಇದು. ಈ ಚೇರ್ಸ್ನಲ್ಲಿ ಬಂದ್ಬಿಟ್ಟು ಒಂದ್ಸತಿ ನೀವು ಕುತ್ಕೊಳ್ಳಿದ್ರೆ ಬೇರೆ ಡೈನಿಂಗ್ಸ್ನಲ್ಲಿ ಯಾವುದ್ರಲ್ಲಿನೂ ಕಂಫರ್ಟ್ ಸಿಗಲ್ಲ, ಅಂತ ಕಂಫರ್ಟ್ ಸಿಗುತ್ತೆ ಈ ಚೇರ್ಸ್ ಮೇಲ್ಗಡೆ. ಇದು ನ್ಯಾಚುರಲ್ ಟೀಕ್ ವುಡ್ ಇದು. ನ್ಯಾಚುರಲ್ ಕಲರು ಮಾಡಿದ್ದಾರೆ ಇದು. ಇದ್ರ ಮೇಲ್ಗಡೆ ವಿತ್ ಟಫನ್ ಗ್ಲಾಸ್ ಹಾಕಿದ್ದಾರೆ. ಇದು ಮೇಲ್ಗಡೆ ಇರೋದು ಎಲ್ಲ ನಿಮಗೆ ವಾಟರ್ ಪ್ರೂಫ್ ಪ್ಲೈವುಡ್ ಐತೆ. ಮಿಕ್ಕಿದ್ದೆಲ್ಲ ಕಂಪ್ಲೀಟ್ ಸಾಲಿಡ್ ಡೈನಿಂಗ್ ಟೇಬಲ್ ಇದು, ಟೀಕ್ ವುಡ್ದು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟು ನಮ್ಮದು ಶಾಪ್ನಲ್ಲಿ ಪರ್ಚೇಸ್ ಮಾಡಿದ್ರೆ ನೀವು ₹55,000 ಇದು. ಸರ್, ನೋಡಿ ಸರ್, ಇದು ಒಂದು ಮಾರ್ಬಲ್ ಡೈನಿಂಗ್ ಟೇಬಲು. ಇದು ಒಂದು ತುಂಬ ಕಂಫರ್ಟಬಲ್ ಆಗಿರೋದು ಮಾರ್ಬಲ್ ಡೈನಿಂಗ್ ಟೇಬಲ್. ಡಯಾ ಬಂದ್ಬಿಟ್ಟು ತುಂಬ ದೊಡ್ಡದು ಇದು. ಕಂಪ್ಲೀಟ್ ಮಾರ್ಬಲ್, ಕೆಳಗಡೆ ಬೇಸನ್ನು ಮಾರ್ಬಲ್ ಬರುತ್ತೆ, ಮೇಲ್ಗಡೆ ಟಾಪು ಮಾರ್ಬಲ್ ಬರುತ್ತೆ. ಇದು ಈ ರೊಟೇಟ್ರು ಬಂದ್ಬಿಟ್ಟು ಮಾರ್ಬಲ್ ಐತೆ. ಚೇರ್ಸ್ ಎಲ್ಲ ಕಂಪ್ಲೀಟ್ ಬರ್ಮಾ ಟೀಕ್ ವುಡ್ ಬರುತ್ತೆ ನಿಮಗೆ. ಇದರಲ್ಲಿ ಏನೈತೆ ಅಂತ ಹೇಳಿದ್ರೆ ಕಂಫರ್ಟು ಸ್ಪೆಷಾಲಿಟಿ. ಇದರಲ್ಲಿ ಫ್ಯಾಬ್ರಿಕ್ಕೇ ಬೇರೆ ಥರ ಇರುತ್ತೆ. ಈ ಫ್ಯಾಬ್ರಿಕ್ ವಾಟರ್ ಪ್ರೂಫ್ ಫ್ಯಾಬ್ರಿಕ್ ಇದು. ಇದರಲ್ಲಿ ಕಂಫರ್ಟೇ ಚೆನ್ನಾಗಿರುತ್ತೆ.
ಇದ್ರದ್ದು 6 ಸೀಟರ್ ಪ್ರೈಸ್ ಬಂದ್ಬಿಟ್ಟು 1,30,000, 1,20,000 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ರು ನಾವು. ಸೊ ನಮ್ದ್ರಲ್ಲಿ ಏನೈತೆ ಅಂತ ಹೇಳಿದ್ರೆ, ಒಂದು ಲಾಸ್ಟ್ ಪೀಸ್ ಇರೋದ್ರಿಂದ ಯಾರು ಫಸ್ಟ್ ಫೋನ್ ಮಾಡ್ತಾರೆ ಫಸ್ಟ್ ಆಫರು. ಇದ್ರದ್ದು 88,000 ರುಪೀಸ್ಗೆ ನಾವು ಫಸ್ಟ್ ಕಸ್ಟಮರ್ ಅವ್ರಿಗೆ ಕೊಡ್ತಾರೆ. ಇದ್ರದ್ದು ಚೇರ್ಸು ತುಂಬ ಡಿಸೈನಬಲ್ ಆಗಿರುತ್ತೆ. ಈ ಚೇರ್ಸ್ದು ಕಂಫರ್ಟೇ ಬೇರೆ ಥರ ಇದು. ಇದು ಮಾರ್ಕೆಟ್ನಲ್ಲಿ ಬಂದ್ಬಿಟ್ಟು ನಿಮಗೆ 1 ಲ್ಯಾಕ್ ಅಬೋನೇ ಐತೆ. ಬಟ್ ನಮ್ಮ ಹತ್ರ ಬಂದ್ಬಿಟ್ಟು ಜಸ್ಟ್ ನಿಮಗೆ 68,000 ರುಪೀಸ್ಗೆ ಕೊಡ್ತಾರೆ ಸರ್. ಇದು 68,000 rupees 6 seater dining table. ನೀವು ನೋಡ್ಬೋದು, ಮಾರ್ಕೆಟ್ನಲ್ಲಿನೂ ಎಲ್ಲಿ ಸಿಗೋದು ಸಾಧ್ಯ ಇಲ್ಲ. ಬಟ್ ನಮ್ಮದ್ರಲ್ಲಿ ಬಂದ್ಬಿಟ್ಟು ನಾವು ಓನ್ ಆಗಿ ಇರೋದ್ರಿಂದ ಡೈರೆಕ್ಟ್ ನಿಮಗೆ 68,000 ರುಪೀಸ್ ಕೊಡ್ತಾರೆ ಸರ್. ಸೊ ನಮ್ಮ ಹತ್ರ ಈಗ ಸೆಕೆಂಡ್ ಫ್ಲೋರ್ನಲ್ಲಿ ಇದ್ದೀರಾ ನಾವು. ಸೊ ಕಾಟ್ ಸೆಕ್ಷನ್ ಅಂತ ಇದು. ಇದರಲ್ಲಿ ನೀವು ನೋಡ್ಬೋದು, ನಮ್ಮದ್ರಲ್ಲಿ ಬಂದ್ಬಿಟ್ಟು ಕಾಟ್ನಲ್ಲಿ ಬಂದ್ಬಿಟ್ಟು ಡಬಲ್ ಮಂಚ, ಡಬಲ್ ಬೆಡ್ ಮಂಚ ಬಂದ್ಬಿಟ್ಟು 10,000ಇಂದ ಸ್ಟಾರ್ಟಿಂಗ್ ಆಗುತ್ತೆ ವಿತೌಟ್ ಸ್ಟೋರೇಜು. ಇದು 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ ಈ ಮಂಚಗೆ. ನಾವೇ ಮ್ಯಾನುಫ್ಯಾಕ್ಚರಿಂಗ್ ಕಾಟ್ಗೆನೋ ಸ್ಪೆಷಲ್ಲು. ಏನಂತ ಹೇಳಿದ್ರೆ ಪಾಲಿಶಿಂಗ್ನಲ್ಲಿ ಇರಲಿ, ಕಲರ್ಸ್ ಆಪ್ಷನ್ಸ್ನಲ್ಲಿ ಇರಲಿ, ಎಲ್ಲ ನಾವು ಕಸ್ಟಮೈಸ್ ಮಾಡಿಸ್ಕೊಡ್ತಾರೆ. ಮಂಚಾನೂ ಇರಲಿ, ಯಾವ ಥರ ಬೇಕು ಎಲ್ಲ ಮಾಡಲ್ಸು, ಎಲ್ಲ ಡಿಸೈನಿಂಗ್ ಅವೈಲೇಬಲ್ ಇರುತ್ತೆ ನಮ್ಮದ್ರಲ್ಲಿ. ಈ ಡಿಸೈನು 10,000 ರುಪೀಸ್ ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಹತ್ರ. Queen size 5 by 6.5 10,000 rupees ಇರುತ್ತೆ. ಇದು ನೀವು ಒಂದು ನೋಡ್ಬೋದು, ಅದರಲ್ಲಿ ಸ್ವಲ್ಪ ಡಿಸೈನ್ ಇರೋದ್ರಿಂದ 11,000 ರುಪೀಸ್ ಆಗುತ್ತೆ. ಈ ಡಿಸೈನ್ ಬಂದುಬಿಟ್ಟು 11,000 ರುಪೀಸ್ ಆಗುತ್ತೆ ವಿತೌಟ್ ಸ್ಟೋರೇಜು. ಇದರಲ್ಲಿ ಸ್ಟೋರೇಜ್ ಬೇಕಂತ ಹೇಳಿದ್ರೆ ಒಂದು ಆ್ಯಡ್ ಮಾಡಿದ್ರೆ ಒಂದು 3,000 ರೂಪಾಯಿ ಆ್ಯಡ್ ಆಗುತ್ತೆ. ಕಿಂಗ್ ಸೈಜ್ಗೆ ಒಂದು 3,000 ರೂಪಾಯಿ ಆ್ಯಡ್ ಆಗುತ್ತೆ. ಇದು ನೀವು ಮಂಚ ನೀವು ನೋಡ್ಬೋದು. ಈ ಮಂಚದ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ ಇದ್ರದ್ದು 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಡಿಸೈನಿಂಗು ಮೇನ್ ಡಿಸೈನ್ ಮೇಲ್ಗಡೆ ನಿಮಗೆ ಹೋಗುತ್ತೆ. ಸೊ ಇದು ಬಂದ್ಬಿಟ್ಟು 11,000 ರುಪೀಸ್ ಆಗುತ್ತೆ ನಿಮಗೆ. ಇನ್ನೊಂದು ನಮ್ಮದ್ರಲ್ಲಿ ಶೀಶಮ್ ವುಡ್ ಸಿಗುತ್ತೆ, ಪ್ಯೂರ್ ಶೀಶಮ್ ವುಡ್ ಸಿಗುತ್ತೆ. ಪ್ಯೂರ್ ಶೀಶಮ್ ವುಡ್ ಬಂದ್ಬಿಟ್ಟು ಕ್ವೀನ್ ಸೈಜ್ದು ಬಂದ್ಬಿಟ್ಟು ಪ್ರೈಸು ವಿತೌಟ್ ಸ್ಟೋರೇಜ್ 28,000 ರುಪೀಸ್ ಆಗುತ್ತೆ. ಮಾರ್ಕೆಟ್ ವ್ಯಾಲ್ಯೂಯಿಂದ ತುಂಬ ಕಮ್ಮಿ ಇರುತ್ತೆ ನಮ್ಮದು. ಸೊ ನಾವು ಮ್ಯಾನುಫ್ಯಾಕ್ಚರರ್ ಎಲ್ಲ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ನಿಮಗೆ ಫರ್ನಿಚರ್ಸ್ ತುಂಬ ಕಮ್ಮಿ ಬೆಲೆನಲ್ಲಿ ಸಿಗುತ್ತೆ. ಕ್ವೀನ್ ಸೈಜು ಶೀಶಮ್ ವುಡ್ನಲ್ಲಿ 28,000 ರುಪೀಸು. ನೀವು ನೋಡ್ಬೋದು, ಕಿಂಗ್ ಸೈಜು ಐತೆ ಶೀಶಮ್ ವುಡ್ನಲ್ಲಿ ಒಂದು ಡಿಸೈನು, ತುಂಬ ಯೂನಿಕ್ ಡಿಸೈನ್ ಇದು. ಕಿಂಗ್ ಸೈಜ್ ಇರೋದ್ರಿಂದ 32,000 ರುಪೀಸ್ ಆಗುತ್ತೆ ನಿಮಗೆ. ಇದರಲ್ಲಿನೂ ಕ್ವೀನ್ ಸೈಜ್ ಬೇಕಂದ್ರೆ ಕ್ವೀನ್ ಸೈಜ್ ಸಿಗುತ್ತೆ ನಿಮಗೆ. ಇದು ಒಂದು ಡಿಸೈನು. ಈ ಡಿಸೈನಲ್ಲಿ ಹೆಡ್ ಬಾಕ್ಸ್ನಲ್ಲಿ ಸ್ಟೋರೇಜ್ ಬರುತ್ತೆ, ಪ್ಲಸ್ ಸೀಕ್ರೆಟ್ ಸ್ಟೋರೇಜ್ ಅಂತ ಇರುತ್ತೆ. ಇದು ಸ್ವಲ್ಪ ತುಂಬ ಯೂನಿಕ್ ಆಗಿ ಐತೆ. ಇದು ಸ್ವಲ್ಪ ಹಾರ್ಟ್ ಶೇಪ್ನಲ್ಲಿ ಮಾಡಿದ್ದಾರೆ. ಈ ಫಿನಿಶಿಂಗ್ ನೀವು ನೋಡ್ಬೋದು, ಈ ಫಿನಿಶಿಂಗ್ ತುಂಬ ಚೆನ್ನಾಗಿರುತ್ತೆ. ನಮ್ಮದ್ರಲ್ಲಿ ಸ್ಪೆಷಲಿ ಏನಂತ ಹೇಳಿದ್ರೆ, ನಾನು ಅದೇ ಹೇಳೋದು, ಬಂದು ಫೀಲ್ ಮಾಡಿ. ಫರ್ನಿಚರ್ ಏನಂತ ಹೇಳಿದ್ರೆ ಅದು ಒಂದು ಕ್ವಾಲಿಟಿ ವೈಸ್ ಆಗಿ ಇರಲಿ, ಕಂಫರ್ಟ್ ಇರಲಿ, ಒಳಗಡೆನೂ ನಮ್ದು ನೋಡಿ ಕ್ಲೀನಾಗಿ ಪಾಲಿಶ್ ಇರುತ್ತೆ ನಮ್ಮದ್ರಲ್ಲಿ. ವಿತ್ ಸೀಕ್ರೆಟ್ ಸ್ಟೋರೇಜ್ ಅಂತ ಇರುತ್ತೆ. ಏನಾದರೂ ದೊಡ್ಡ ದೊಡ್ಡ ಐಟಮ್ಸ್ ಏನಾದರೂ ಇಟ್ಕೋಬೋದು, ಏನಾದರೂ ಸೀಕ್ರೆಟ್ ಸ್ಟೋರೇಜ್ ಅಂತ ಹೇಳ್ತಾರೆ ಇದಕ್ಕೆ. ಇದು ಹೆಡ್ ಸ್ಟೋರೇಜು ಪ್ಲಸ್ ಕೆಳಗಡೆನೂ ಸ್ಟೋರೇಜ್ ಐತೆ. ಇದು ನಿಮಗೆ ಬಂದ್ಬಿಟ್ಟು 19,500 ಆಗುತ್ತೆ ಕ್ವೀನ್ ಸೈಜು. ಕಿಂಗ್ ಸೈಜ್ ಅಂತ ಹೇಳಿದ್ರೆ ಸ್ವಲ್ಪ ಆ್ಯಡ್ ಆಗುತ್ತೆ ನಿಮಗೆ. ಸೊ ಇದು ಒಂದು ಹೈಡ್ರಾಲಿಕ್ ಮಾಡಲ್ ಇದು. ನಮ್ಮದ್ರಲ್ಲಿ ನೋಡಿ ಕ್ವೀನ್ ಸೈಜು ಅವೈಲೇಬಲ್ ಇರುತ್ತೆ, ಕಿಂಗ್ ಸೈಜು ಅವೈಲೇಬಲ್ ಇರುತ್ತೆ. ಇದು ವಿತ್ ಹೆಡ್ ಸ್ಟೋರೇಜ್ ಬರುತ್ತೆ. ತುಂಬಾ ಡಿಸೈನ್ ಇರೋದು ಇದು. ಬ್ಯಾಕ್ ಕುಷನು ಕಲರ್ಸ್ ಆಪ್ಷನ್ಸ್ ಐತೆ. ಇದು ಒಂದು ಹೈಡ್ರಾಲಿಕ್ ಮಾಡೆಲ್ ಇದು. ಹೈಡ್ರಾಲಿಕ್ ಬಂದ್ಬಿಟ್ಟು ನಮ್ಮ ಹತ್ರ ಬಂದ್ಬಿಟ್ಟು 35,000 ರುಪೀಸು ಸ್ಟಾರ್ಟ್ ಆಗುತ್ತೆ. ನಿಮಗೆ 28 ಇಂದ ಸ್ಟಾರ್ಟ್ ಆಗುತ್ತೆ ಹೈಡ್ರಾಲಿಕ್ಕು ಮಂಚ. ಬಟ್ ಈ ಡಿಸೈನ್ ಬಂದ್ಬಿಟ್ಟು 35,000 ಆಗುತ್ತೆ. ಇದು ಒಂದು ಡಿಸೈನ್ ನೋಡಿ, ಹಿಂದ್ಗಡೆ ಕುಷನ್ ಐತೆ, ಕಾರ್ವಿಂಗ್ ಕೆಲಸ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ವಿತೌಟ್ ಸ್ಟೋರೇಜ್ 14,000 ರುಪೀಸ್ ಆಗುತ್ತೆ ಇದು. ಇದ್ರದ್ದು 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. 5 ಇಯರ್ಸ್ ವ್ಯಾರಂಟಿ ಅಂತ ಹೇಳಿದ ಮೇಲ್ಗಡೆ ಹುಳ, ಪೌಡ್ರು, ಟರ್ಮೈಟು, ಜಿರಳೆ ಏನಾದರೂ ಇಟ್ಕೊಂಡ್ರೆ 5 ಇಯರ್ಸ್ ವ್ಯಾರಂಟಿ ಕೊಡ್ತಾರೆ ನಿಮಗೆ. ಇನ್ನೊಂದು ಮಾಡೆಲ್ ಡಿಸೈನ್ ನೀವು ನೋಡ್ಬೋದು, ಇದು ಫ್ಯಾಬ್ರಿಕೇಶನ್ ಕಾಟು. ಫ್ಯಾಬ್ರಿಕೇಶನ್ ಕಾಟ್ ಅಂತ ಹೇಳಿದ್ರೆ ಏನಿರುತ್ತೆ ಅಂತ ಹೇಳಿದ್ರೆ fabric main specially last time ಏನಂತ ಇರುತ್ತೆ ಅಂತ ಹೇಳಿದ್ರೆ ಇದರಲ್ಲಿ ಹಾಲೆಂಡ್ ಫ್ಯಾಬ್ರಿಕ್ ಅಂತ ಐತೆ. ಇದು ಫ್ಯಾಬ್ರಿಕ್ ಬಂದ್ಬಿಟ್ಟು ಸ್ವಲ್ಪ ಇದು ಕ್ವಾಲಿಟಿ ಇರೋದು ಹಾಕಿದ್ದಾರೆ. ಇದು ಈ ಫ್ಯಾಬ್ರಿಕ್ ಬಂದ್ಬಿಟ್ಟು ವಾಟರ್ ಪ್ರೂಫ್ ಫ್ಯಾಬ್ರಿಕ್ ಇದು. ಇದರಲ್ಲಿ ನೀರ್ಗಿಂದ ಒರೆಸ್ಕೋಬೋದು. ಪ್ಲಸ್ ಒಳಗಡೆ ಇರೋದೆಲ್ಲ ಡಿಕೋ. ಡಿಕೋ ಅಂತ ಹೇಳಿದ್ರೆ ಸ್ಪೆಷಾಲಿಟಿ, ಮನೆ ಕಟ್ಸಿರೋರು ಪಾಲಿಶಿಂಗ್ ಮಾಡಿರ್ತಾರೆ, ಅವ್ರಿಗೆ ಡಿಕೋ ಬಗ್ಗೆ ಗೊತ್ತಿರುತ್ತೆ. ಡಿಕೋ ಪಾಲಿಶ್ ಇದು ಎಕ್ಸ್ಪೆನ್ಸ್ ಪಾಲಿಶ್ ಅದು. ಇದರಲ್ಲಿ ನಿಮಗೆ ಏನು ತೊಂದರೆ ಆಗಲ್ಲ. ಸೊ ಒಳಗಡೆ ಕಂಫರ್ಟ್ ಇರಲಿ, ಒಳಗಡೆದು ಸೊ ಸ್ಟೋರೇಜ್ ಇರಲಿ, ನಿಮಗೆ ಸ್ಟೋರೇಜ್ ನೀವು ನೋಡಿ ಎಷ್ಟು ಸ್ಪೇಸ್ ಸಿಗುತ್ತೆ ನಿಮಗೆ. ಫುಲ್ ಕಂಪ್ಲೀಟ್ ಹೈಡ್ರಾಲಿಕ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಹೈ ಡೆನ್ಸಿಟಿ ಹೈಡ್ರಾಲಿಕ್ ಯೂಸ್ ಮಾಡಿದ್ದಾರೆ. ಫ್ಯಾಬ್ರಿಕೇಶನ್ ಕಾರ್ಡು ನಮ್ಮ ಹತ್ರ ಮಾಡಲ್ಸ್ ಐತೆ. ನೀವು ಯಾವ ಮಾಡಲ್ಸ್ ಬೇಕೋ ನಾವು ಫ್ಯಾಬ್ರಿಕ್ ಕಲರ್ಸ್ ತೋರಿಸ್ತಾರೆ, ಮಾಡಲ್ಸ್ ತೋರಿಸ್ತಾರೆ. ನೀವು ಯಾವುದು ಬೇಕು ನಿಮ್ಮ ಮ್ಯಾಚಿಂಗ್ ತನಕ ನೀವು ಮಾಡ್ಕೋಬೋದು. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 50,000 ರುಪೀಸ್ ಆಗುತ್ತೆ. ಮಾರ್ಕೆಟ್ನಲ್ಲಿ ಅರೌಂಡು ಜಾಸ್ತಿನೇ ಐತೆ, ಬಟ್ ನಮ್ಮದ್ರಲ್ಲಿ ಬಂದ್ಬಿಟ್ಟು customise king size 50,000 rupees ಆಗುತ್ತೆ. ನಮ್ಮದ್ರಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಡಿಸೈನಿಂಗ್ ಇರಲಿ, ಪಾಲಿಶಿಂಗ್ ಇರಲಿ, ಮರ ಇರಲಿ, ಇದ್ರದ್ದು ಬೇಸ್ ಗೀಸ್ ಎಲ್ಲ ನಿಮಗೆ ಟೀಕ್ ವುಡ್ ಯೂಸ್ ಮಾಡಿದ್ದಾರೆ. ಇದ್ರದ್ದು 5 ಇಯರ್ಸ್ ವ್ಯಾರಂಟಿ ಇರುತ್ತೆ. 10,000 ರುಪೀಸ್ ಇದು ವಿತೌಟ್ ಸ್ಟೋರೇಜ್. ವಿತ್ ಸ್ಟೋರೇಜ್ ಬೇಕಂತ ಹೇಳಿದ್ರೆ ಬಾಟಮ್ ಸ್ಟೋರೇಜ್ ಬರುತ್ತೆ, ಆ್ಯಡ್ ಆಗುತ್ತೆ, 3,000 ರುಪೀಸ್ ಆ್ಯಡ್ ಆಗುತ್ತೆ. ಇದು ಒಂದು ವಿತ್ ಕುಷನ್ ಸೇರಿಸ್ಬಿಟ್ಟು ನೋಡಿ, ಅಲ್ಲಿ ನಾನು ತೋರಿಸಿಲ್ಲ 10,000 ರುಪೀಸ್ ವಿತ್ ಕುಷನ್, ಇದು ವಿತ್ ಸ್ಟೋರೇಜ್ ಐತೆ, ಇದು 13,000 ರುಪೀಸ್ ಇದು ಆಗುತ್ತೆ. ಇನ್ನೊಂದು ಬಂದ್ಬಿಟ್ಟು ನೋಡಿ ಈ ಡಿಸೈನು ಹೆಡ್ ಸ್ಟೋರೇಜ್ ಐತೆ. ಇದು ತುಂಬ ಹೈ ಹೈ ಡಿಸೈನ್ ಬರುತ್ತೆ ಇದು. ಇದರಲ್ಲಿ ವಿತ್ತು ಕಂಪ್ಲೀಟ್ ಫುಲ್ ಸ್ಟೋರೇಜ್ ಬರುತ್ತೆ. ಮೊಬೈಲ್ಸು ಏನಾದರೂ ಸ್ಟೋರೇಜು ಏನಾದರೂ ಇಟ್ಕೊಳ್ಳೋಕ್ಕೆ, ಪ್ಲಸ್ ಅದ್ರ ಒಳಗಡೆ ಒಂದು ಸ್ಟೋರೇಜ್ ಅಂತ ಮಾಡಿರ್ತಾರೆ. ಏನಾದರೂ ನೀವು ಪಿಲ್ಲೋಸ್, ಬ್ಲ್ಯಾಂಕೆಟ್ಸು, ದೊಡ್ಡ ದೊಡ್ಡ ಐಟಮ್ಸ್ ಏನಾದರೂ ಇಟ್ಕೋಬೋದು ಹೆಡ್ ಸ್ಟೋರೇಜ್ನಲ್ಲಿ. ಮೇಲ್ಗಡೆ ಬಂದುಬಿಟ್ಟು ಫೋನ್ಸು, ಚಾರ್ಜಸ್ಸು, ಮಾತ್ರೆ, ಇಲ್ಲ ಅಂತ ಹೇಳಿದ್ರೆ ಮೆಡಿಸಿನ್ಸು ಅದೆಲ್ಲ ನೀವು ಇಟ್ಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಡಿಸೈನ್ ಬಂದುಬಿಟ್ಟು ನಿಮಗೆ 19,500 rupees with storage ಬರುತ್ತೆ. ಇದು ಕ್ವೀನ್ ಸೈಜು. ಇದರಲ್ಲಿ ಕಿಂಗ್ ಸೈಜ್ ಬೇಕಂದ್ರೆ ಕಿಂಗ್ ಸೈಜು ಮಾಡಿಸ್ಕೊಡ್ತಾರೆ. ಇನ್ನೊಂದು ಡಿಸೈನ್ಸು ನಿಮಗೆ ನೋಡ್ಬೋದು, back cushion designs. Back cushion designs ನಮ್ಮದ್ರಲ್ಲಿ ಬಂದುಬಿಟ್ಟು 13,000 ರುಪೀಸ್ ಆಗುತ್ತೆ ಇದು. 13,000 ರುಪೀಸ್ನಲ್ಲಿ ಡಿಸೈನ್ಸ್ ಇರೋದ್ರಿಂದ ನಿಮಗೆ ಬ್ಯಾಕ್ ಕುಷನ್ ಇರೋದ್ರಿಂದ ಕ್ಲಾತ್ ಚೇಂಜು, ನೀವು ಕ್ಲಾತ್ ಆಪ್ಷನ್ನು ಅದೆಲ್ಲ ನೀವು ಮಾಡ್ಕೋಬೋದು. ತುಂಬ ಇದು ಇರುತ್ತೆ. ವಿತ್ ಸ್ಟೋರೇಜು ಬೇಕಂತ ಹೇಳಿದ್ರೆ 3,000 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಇದರಲ್ಲಿ.